ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯುವ ಜನಾಂಗದವರು ಕುಟುಂಬದಲ್ಲಿ ಸಂಸ್ಕಾರ ಮಾನವೀಯ ಮೌಲ್ಯಗಳು ಬೆಳೆಸಿ. ಸಿಂದಗಿ: ಯುವ ಜನಾಂಗದವರಿಗೆ ನಮ್ಮ ದೇಶ ನಾಡು ನುಡಿ ಸಂಸ್ಕೃತಿ ಆಚಾರ ವಿಚಾರ ಅವರ ಜೀವನದಲ್ಲಿ ಉತ್ತಮ ಜ್ಞಾನ ಸಂಸ್ಕಾರ ಮಾನವೀಯ ಮೌಲ್ಯಗಳನ್ನು ತುಂಬುವ ಮೂಲಕ ಅವರಿಗೆ ಮನ ಮನೆ ಸಮಾಜ ಬೆಳಗುವ ರೀತಿಯಲ್ಲಿ ಸಂಸ್ಕಾರ ನೀಡಲು ತಂದೆ ತಾಯಿ ಗುರು ಹಿರಿಯರ ಪಾತ್ರ ಮೇಲು ಕಾಣಬೇಕು. ಸಮಾಜ ಪರಿವರ್ತನೆ ಹೊಂದಲು ನಾಡು ನುಡಿ ಗುರುಭಕ್ತಿ ಯಲ್ಲಾಲಿಂಗ ಮಹಾರಾಜರ ಆದರ್ಶದೊಂದಿಗೆ ಧರ್ಮದ ತಳಪಾಯದ ಮೂಲಕ ಉತ್ತಮ ವ್ಯಕ್ತಿಯಾಗಬೇಕು ಎಂದು ಪಟ್ಟಣದ ಸಾರಂಗಮಠ ಗಚ್ಚಿನ ಮಠದ ಶ್ರೀ ಡಾಕ್ಟರ್ ಶಟಸ್ಥಲ ಬ್ರಹ್ಮ ಪ್ರಭು ಸಾರಂಗದೇವ ಶಿವಾಚಾರ್ಯರು ಹೇಳಿದರು. ತಾಲೂಕಿನ ಬಂದಾಳ ಗ್ರಾಮದ ಹುಡೇದ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಮುಗಳಕೋಡ ಶ್ರೀ ಯಲ್ಲಾಲಿಂಗ ಮಹಾರಾಜರ ಮಹಾಪುರಾಣ ಪ್ರವಚನದಲ್ಲಿ ಅವರು ಆಶೀರ್ವಚನ ನೀಡಿ ಮಾತನಾಡಿ, ತಂದೆ ತಾಯಿ ಗುರು ಹಿರಿಯರು ಮಕ್ಕಳಿಗೆ ಸತ್ಸಂಗದಲ್ಲಿ ಭಾಗವಹಿಸುವಂತೆ ಹೆಚ್ಚು ಪ್ರೇರಣೆ ನೀಡಬೇಕು. ಗುರುಸ್ಮರಣೆ ಮಾಡುವ ಮೂಲಕ ಧರ್ಮವಂತರಾಗಿ ಸುಂದರ ಬದುಕು ಕಟ್ಟಿಕೊಂಡು ಮುಗಳಕೋಡ ಯಲ್ಲಾಲಿಂಗ ಮಹಾರಾಜರ ಬದುಕಿನ ಜೀವನದ ಚಿಂತನೆ ಆಲಿಸಬೇಕು. ಅವರ ತತ್ವಾದರ್ಶಗಳು ಜೀವನದಲ್ಲಿ ರೂಢಿಸಿಕೊಳ್ಳಬೇಕು ಎಂದರು. ಕನ್ನೊಳ್ಳಿ ಹಿರೇಮಠದ ಶ್ರೀ ಶಟಸ್ಥಲ ಬ್ರಹ್ಮ ಸಿದ್ದಲಿಂಗ ಶಿವಾಚಾರ್ಯ ಮಾತನಾಡಿ, ಶರಣರ ಸಂತರ ಜೀವನ ಚರಿತ್ರೆ ಆಲಿಸುವುದರಿಂದ ಮನಸ್ಸು ಪರಿಶುದ್ಧವಾಗುತ್ತದೆ ಎಂದರು. ತಾಲೂಕಾ ಜಂಗಮಾಕ್ಷಾಭಿವೃದ್ಧಿ ಸಂಘದ ಅಧ್ಯಕ್ಷ ಶಂಕರಲಿಂಗಯ್ಯ ಶಾಖಾ ಹಿರೇಮಠ ಮಾತನಾಡಿ, ಧರ್ಮದ ದಾರಿಯಲ್ಲಿ ನುಡಿದಂತೆ ನಡೆಯಬೇಕು. ಗುರು ಹಿರಿಯರನ್ನು ಹಾಗೂ ತಂದೆ ತಾಯಿಯರನ್ನ ಯಾವಾಗಲೂ ಪ್ರೀತಿ ವಿಶ್ವಾಸದಿಂದ ಕಾಣಬೇಕು ಎಂದರು. ಶಾಸಕರ ಪತ್ನಿ ಶ್ರೀಮತಿ ನಾಗರತ್ನ ಅಶೋಕ್ ಮನಗೂಳಿ ಕಾರ್ಯಕ್ರಮದ ಉದ್ಘಾಟಿಸಿ ಮಾತನಾಡಿ, ನೈತಿಕ ಜೀವನದಲ್ಲಿ ಶರಣರ ತತ್ವ ಆದರ್ಶಗಳು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ನಿವೃತ್ತ ಕೃಷಿ ಅಧಿಕಾರಿ ವಿಶ್ವನಾಥ್ ಬ ಕುರುಡಿ ಮಾತನಾಡಿ, ತನು ಮನ ಧನ ನೀಡುವ ಮೂಲಕ ಶರಣರ ಸಂತರ ದರ್ಶನ ಮಾಡಬೇಕು. ನಮ್ಮ ಗುರು ಪರಂಪರೆ ಮುಂದುವರಿಸಿಕೊಂಡು ಹೋಗುವ ಸಂಕಲ್ಪ ಇರಬೇಕು ಎಂದರು. ಶಲವಡಿ ಚರಂತಿ ಮಠದ ವೀರಯ್ಯ ಶಾಸ್ತ್ರಿಗಳು ಯಲ್ಲಾಲಿಂಗ ಮಹಾರಾಜರ ಮಹಾಪುರಾಣ ಪ್ರವಚನ ಪುರಾಣಿಕ ಮಾತನಾಡಿ, ಗುರುಭಕ್ತಿಯಲ್ಲಿ ನಿತ್ಯ ನಿರಂತರವಾಗಿ ದಾನ ಧರ್ಮ ಪರೋಪಕಾರದಲ್ಲಿ ತೊಡಗಿದಾಗ ನಮ್ಮ ಜೀವನ ಪಾವನವಾಗುತ್ತದೆ. ಭಕ್ತಿಯಿಂದ ಗುರುವನ್ನು ಮನದಲ್ಲಿ ನೆನೆಯಬೇಕು. ಕುಟುಂಬದಲ್ಲಿ ಇರುವ ಮಕ್ಕಳು ನಮ್ಮ ನಾಡಿಗೆ ಧರ್ಮದ ಕೀರ್ತಿ ತರುವಂತಹ ವ್ಯಕ್ತಿಯಾಗಬೇಕು. ಸಮಾಜದಲ್ಲಿ ಬಾಳುವಂತೆ ಮಾರ್ಗದರ್ಶನ ನೀಡಬೇಕು ಎಂದರು. ವೇದಿಕೆ ಮೇಲೆ ನಿಂಗಯ್ಯ ಹಿರೇಮಠ, ಗೊಲ್ಲಾಳಪ್ಪ ಬಿರಾದರ್, ಮಲ್ಲಿಕಾರ್ಜುನ್ ಬೂದಿಹಾಳ್, ಶ್ರೀಶೈಲಿ ಕುಂಬಾರ್, ಬಸವರಾಜ್ ಯಳಮೇಲಿ, ಪದ್ಮಣ್ಣ ದೇವೂರ್, ಅಶೋಕ್ ತಳವಾರ್ ಇದ್ದರು. ಸಮಾರಂಭದಲ್ಲಿ ಗ್ರಾಮದ ಸರ್ಕಾರ ಹಿರಿಯ ಪ್ರಾಥಮಿಕ ಶಾಲೆಯ ನಲಿಕಲಿ ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್ ಅವರಿಗೆ ಶ್ರೀ ಹುಡೇದ ಲಕ್ಷ್ಮೀ ಜಾತ್ರಾ ಮಹೋತ್ಸವದ ಪರವಾಗಿ ಸನ್ಮಾನಿಸಿ ಗೌರವಿಸಿದರು. ಬಿಲ್ಲಾಡ ಹಿರೇಮಠ ಖ್ಯಾತ ಸಂಗೀತಕಾರ ವೇದಾಂತ ಮಹಾಂತಯ್ಯ ಹಿರೇಮಠ ಸಂಗೀತ ಸೇವೆ ನೆರವೇರಿಸಿದರು. ಬಸವರಾಜ ಮಳ್ಳಿ ಸುಂದರವಾಗಿ ತಬಲಾ ನುಡಿಸಿದರು. ನಿಂಗನಗೌಡ ಬಿರಾದಾರ್ ಕಾರ್ಯಕ್ರಮ ನಿರೂಪಿಸಿ ಸ್ವಾಗತಿಸಿ ವಂದಿಸಿದರು. ಗ್ರಾಮದ ಸಕಲ ಸದ್ಭಕ್ತರು ಇದ್ದರು.
ಮಾಡುವಂತಹ ಕಾರ್ಯ ಮಾಡ್ತಿದ್ರು. ಒಂದು ದಿವಸ ಹಿಂಗಾಯ್ತಲ್ಲ, ಆ ಗುಡಿ ಪೂಜಾರಿ ಕೃಷ್ಣನ ಹಾಡು ಹಾಡುವಾಗ ಗುಡಿ ಪೂಜಾರಿ ಪೂಜೆ ಮಾಡ್ತಿದ್ದ. ಆ ಸಂದರ್ಭದೊಳಗ ಸೂರ್ದಾಸ್ ಎಂದ, ಆಜ್ ತೋ ಹಮಾರಾ ಕೃಷ್ಣ ಬಹುತ್ ಸುಂದರ್ ಲಗ್ ರಹಾ ಹೈ ಅಂತ ಹೇಳಿದ ಕೂಡಲೇ ಪೂಜಾ ಮಾಡೋ ಪೂಜಾರಿ ಅಂದ, ತೂ ತೋ ಅಂಧೆ ಹೈ, ಕೃಷ್ಣ ಕಾ ವಿಗ್ರಹ आपको नहीं दिखता, कैसा बोल रहा, ये तो अंधे है ಅಂತ ತಿಳ್ಕೊಂಡು ಕೂಡಲೇ ಅದಕ್ಕೆ ಉತ್ತರ ಕೊಡಲಿಲ್ಲ. ಸೂರ್ದಾಸ್ ಅದಕ್ಕೆ ಉತ್ತರ ಕೊಡಲಿಲ್ಲ. ನಕ್ಕ ಮತ್ ಹಾಡಕ್ ಶುರು ಮಾಡಿ. ಮತ್ತೆ 2-3 ದಿವಸ ಹೋದ ಕೂಡಲೇ ಮತ್ತ ಕೃಷ್ಣನ ಧ್ಯಾನ ಮಾಡ್ಕೊಂತ, ಇವತ್ತ ಕೃಷ್ಣನ ಉಡಿಗೆ ಬಹಳ ಚಂದ ಆಗ್ಯದ, ಕೆಂಪು ಉಡುಗಿ ಉಡ್ಸ್ಯಾರ, ಇಷ್ಟು ಚಂದ ಕಾಣ್ತಾನ ಕೃಷ್ಣ. ಕಪ್ಪು ಶಿಲೆ ಒಳಗಿದ್ದಂಥ ಕೃಷ್ಣ ಕೆಂಪು ಉಡುಗಿ ಒಳಗೆ ಭಾಳ ಚಲೋ ಕಾಣ್ತಾನ ಅಂತ ಹೇಳ. ಮತ್ತ ಪೂಜಾರಿಗೆ ಸಿಟ್ಟು ಬಂತು, ನೀ ಕುರುಡದಿ, ನಿನಗೆ ಹೆಂಗ ಕೃಷ್ಣ ಕಾಣ್ತಾನೋ, ನಾ ಇವತ್ತು ಕೆಂಪು ಉಡುಗಿ ಉಡಿಸಿದ್ದು ನಿನಗೆ ಹೆಂಗ್ ಕಾಣ್ತದ ಅಂತ ತಿಳ್ಕೊಂಡ್ ಕೂಡಲೇ.
ಆಗಿದ್ರು ಕೂಡ ಆಧ್ಯಾತ್ಮಿಕದ ಕಡೆಗೆ ಬಹಳ ಒಲವಿರ್ತದ. ಆದ್ರೆ ಅವನಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟಂತವ್ರು ಯಾರು ಅಂತ ಕೇಳಿದ್ರ ಸಿದ್ಧಲಿಂಗ ಮಹಾರಾಜ ಲಿಂಗ ದೀಕ್ಷೆ ಕೊಡ್ತಾರೆ. ಸಿದ್ಧಲಿಂಗ ಮಹಾರಾಜ ಅವನಿಗೆ ಲಿಂಗ ದೀಕ್ಷೆಯನ್ನ ಕೊಟ್ಟರು ಕೂಡ, ಆದ್ರೆ ಸಿದ್ಧಲಿಂಗ ಮಹಾರಾಜ ಹೇಗೆ ಹೇಳಿರ್ತಾನೋ ಅದೇ ರೀತಿ ಚಾಚು ತಪ್ಪದೆ ನಡೆದಂತವ್ರು ಯಾರು ಅಂತ ಕೇಳಿದ್ರೆ ಯಲ್ಲಾಲಿಂಗ ಮಹಾರಾಜ. ಹೆಂಡತಿ ಸಾಯ್ತಾಳ, ಯಲ್ಲಾಲಿಂಗ ಮಹಾರಾಜನ ಹೆಂಡತಿ ಸಾಯ್ತಾಳ. ಸತ್ತ ಬಳಿಕ ಏನ್ ಮಾಡ್ತಾನಂತ ಕೇಳಿದ್ರ ಹೆಂಡತಿಯನ್ನ ಕಟ್ಟಿಗೆ ಮ್ಯಾಗ ಹಾಕಿರ್ತಾರ. ಕಟ್ಟಿಗೆ ಮೇಲೆ ಹಾಕಿದಂತ ಸಂದರ್ಭದೊಳಗೆ ಯಲ್ಲಾಲಿಂಗ ಮಹಾರಾಜ ಇನ್ನು ಮುಂದೆ ನನ್ನ ಜೀವನ ಸಾಕು, ಗುರು ಹೇಳಿರ್ತಕ್ಕಂಥ ಮಾತನ್ನ ನಡಿತೀನಿ ಅಂತ ತಿಳ್ಕೊಂಡು ಹೇಳಿ ಅಂಗಿ ಬನಿಯನ್ನ ತೆಗೆದು ಬೆಂಕಿ ಒಳಗ ಹಾಕಿ ದೋತ್ರವನ್ನ ತಗೊಂಡು ಕೋಪಿನ ಮಾಡಿಕೊಂಡು ಕೋಪಿನ ಹಾಕೊಂಡು ದೋತ್ರನು ಕೂಡ ಹರಿದು ಉಳಿದಿದ್ದ ದೋತ್ರ ಬೆಂಕಿ ಒಳಗೆ ಒಗೆದು ಮುಂದೆ ಸಿದ್ಧಲಿಂಗ ಮಹಾರಾಜನ ಕಡೆಗೆ ಹೋಗ್ತಾನೆ.
ಅದೇ ತೆರನಾಗಿ ನಾ ಇಲ್ಲಿ ಹೇಳುದಿಷ್ಟೇ, ಸತ್ಸಂಗಕ್ಕೆ ಬರೋದ್ರಿಂದ ಏನಾಗ್ತದ ಅಂತಂದ್ರ ಸ್ವಲ್ಪ ನಮ್ ಸಂಸಾರ ಜಂಜಟ್ನ ಬಾಳ ಕಷ್ಟ ನಷ್ಟ ಇರ್ತಾವ್ರಿ. ಎಲ್ಲರ ಮನ್ಯಾಗ ಅದಾವ, ನಮ್ಮ ಮನಿ ನಿಮ್ಮ ಮನಿ ಅಂತಲ್ಲ, ಎಲ್ಲರ ಮನ್ಯಾಗ ಸಂಸಾರನ ಬಾಳ ಕಷ್ಟ ನಷ್ಟ ಇರ್ತಾವ. ಅವನ್ನು ತೊರೆದು ನಾವು ಸತ್ಸಂಗಕ್ಕೆ ಬರೋದ್ರಿಂದ ನಮ್ ಮನ್ಸ್ ಸ್ವಲ್ಪ ನಿರಾಳ ಆಗ್ತದ ನೋಡ್ರಿ. ನೀವು ಒಂದ್ ತಾಸ್ ಕುಂತ ಹೋಗ್ರಿ, ನಾಳೆ ಮನ್ಯಾಗ ಚೇಂಜ್ ಆಗ್ತದ. ಏನ್ ಚೇಂಜ್ ಆಗ್ತದ ಅಂದ್ರೆ, ಏ ಗುರುಗಳು ಹಂಗ ಹೇಳಿದ್ರು, ನಾಳೆ ನಮ್ಮಲ್ಲಿ ಏನೋ ಚೇಂಜ್ ಆಗ್ತಿರ್ಬೇಕು, ಗುರುಗಳು ನೆನಿಬೇಕು, ಹಿಂದ್ ಗುರು ಇರ್ಬೇಕು, ಮುಂದ್ ಗುರಿ ಇರ್ಬೇಕು. ಆ ಗುರಿ ನಾವ್ ಸಾಧಿಸ್ಲಾಕ ಏನ್ರೆ ಶಕ್ತಿ ಅದತ್ತಂದ್ರ ಸಾಯಿ ಸತ್ಸಂಗ, ಇವೆಲ್ಲ ಸತ್ಸಂಗಕ್ಕೆ ಬರ್ಬೇಕು. ನಾವು ಸತ್ಸಂಗಕ್ಕೆ ಬರೋದ್ರಿಂದ ನಾವು ಎಲ್ಲ ಒಳ್ಳೆಯ ಅಭಿಪ್ರಾಯಗಳನ್ನು ಅಳವಡಿಸ್ಕೊಂಡು ನಾವ್ ಬಂದು ಕೂತ್ ಹೋದ್ರಲ್ಲ, ಈಗೆಲ್ಲ ಧಾರಾವಾಹಿ ಬಿಟ್ಟು ಇಷ್ಟು ಜನ ಬಂದಿರಂದ್ರೆ ನಂಗೆ ಬಾಳ ಹೆಮ್ಮೆ ಅನ್ಸಾಕತ್ತದ. ಯಾಕಂದ್ರೆ ಬಂದಾಳ ಮಂದಿ ಪುರಾಣ ಗಿರಾಣ ಬಾಳ ಚಂದ ಕೇಳ್ತಿರತ್ತ ನನ್ಗೆ ಹೆಮ್ಮೆ ಅನ್ಸದ. ಯಾಕಂದ್ರ ಈ ಊರಾಗ ಇಷ್ಟು ಜನ ಬಂದಿರ, ಇನ್ನ ಬರ್ಬೇಕು. ಇವತ್ ಸ್ವಲ್ಪ ಕಾರ್ಯಕ್ರಮ ಫಸ್ಟ್.
ಹೋದ ಬಳಿಕ ಮುಂದ ಮತ್ತೆ ವಾಪಸ್ ಮನೆ ಕಡೆಗೆ ಬರೋದಿಲ್ಲ. ಅವಾಗ ಅವ ಮಹಾಶರಣನಾಗಿ ಹೋಗಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರ ಯಲ್ಲಾಲಿಂಗ ಮಹಾರಾಜ ಅಂತ ಮಹಾ ದೊಡ್ಡ ಶರಣನಾಗಿ ಹೋದ. ಆದ್ರೆ ಸಿದ್ಧಲಿಂಗ ಮಹಾರಾಜ ಬಂತಾ ಮಠದೊಳಗಿರ್ತಾನ. ಶಂಕರಲಿಂಗ ಶಿವಯೋಗಿ ಹೇಳ್ತಾನ. ಆದ್ರೆ ಬಹಳ ಓಡಾಡಿದ್ದ ಸಿದ್ಧಲಿಂಗ ಮಹಾರಾಜ. ಓಡಾಡಿದ್ದಂತ ಸಂದರ್ಭದೊಳಗ ಗುರು ಸೇವೆಯನ್ನ ಮಾಡ್ತಿರ್ತಾನ. ಒಂದು ದಿವಸ ಒಬ್ಬ ತಾಯಿ ಬರ್ತಾಳ ಮಠಕ್ಕ. ಬಂದು ಗುರುಗಳನ್ನ ಕಾಣಬೇಕು ಅಂತ ತಿಳ್ಕೊಂಡಂದಾಗ ಗುರುಗಳು ಪೂಜೆ ಕುಂತಿರ್ತಾರ. ಪೂಜೆ ಕುಂತಂತ ಸಂದರ್ಭದೊಳಗ ಬಂದು ನಮಸ್ಕಾರ ಮಾಡಿ ಕೇಳ್ತಾರ, ಯಪ್ಪ ನಮಗ ಮಕ್ಕಳ ಭಾಗ್ಯ ಇಲ್ಲ, ಮಕ್ಕಳ ಸಂಪತ್ತು ಕೊಡಬೇಕು ಅಂತ ತಿಳ್ಕೊಂಡಂದಾಗ ಶಂಕರ್ಲಿಂಗ ಶಿವಯೋಗಿ ಅಂತಾರ, ನಿನಗ ಮಕ್ಕಳ ಭಾಗ್ಯ ಇಲ್ಲ ಯಾಕವ ಯಾಕ?
ಅಂತ ಭಗವಂತ ನನ್ನನ್ನು ಒಂದು ಕೃಪಾದೃಷ್ಟಿಯಿಂದ ನೋಡಿದ್ರೆ ನಾ ಉದ್ಧಾರ ಆಗ್ತೇನೆ ಅನ್ನುವಂಥ ಸದ್ಭಾವದಿಂದ ಏನು ಹೋಗೋಣ ಅಂತನ್ನುವಂಥ ಮಾತು ಹೇಳಿರಲ್ಲ, ಅತ್ಯಂತ ಸ್ತುತ್ಯವಾದಂಥದ್ದು. ಇದಕ್ಕ ನಾವೊಂದು ಉದಾಹರಣೆ ಹೇಳಿ ಮುಗಿಸ್ತೇನೆ. ಸೂರ್ದಾಸ್ ಅಂತ ಒಬ್ಬ ಉತ್ತರ ಪ್ರದೇಶದೊಳಗೆ ಖ್ಯಾತ ಸಂಗೀತಗಾರ ಆಗಿ ಹೋದ. ಆ ಸೂರ್ದಾಸನು ಕೂಡ ಕುರುಡಿದ್ದ. ಪ್ರತಿದಿನ ಕೃಷ್ಣನ ಗುಡಿಯೊಳಗೆ ಹೋಗಿ ಒಂದು ಮೂಲೆಯಾಗ ಕುಂತುಕೊಂಡು ಹೋಗೋರು ಬರೋರ್ ಕಡೆ ಏನ್ ಲಕ್ಷ್ಯ ಇರ್ತಿದ್ದಿಲ್ಲ, ಒಂದು ಗುಡಿಯಾಗ ಒಂದು ಮೂಲೆಯಾಗ ಕುಂತುಕೊಂಡು ಕೃಷ್ಣನ ನಾಮಸ್ಮರಣೆ ಮಾಡ್ತಿದ್ದ. ಹಾಡು ಹೇಳ್ತಿದ್ದ ಸೂರದಾಸ ಅಪ್ರತಿಮವಾಗಿ ಅವನ ಸಂಗೀತ ಕೇಳ್ಕೊಂತ ಹೋಗೋರು ಬರೋರು ಕೇಳೋದು, ಒಂದು 10 ನಿಮಿಷ ಕೊಡೋದು ಕೇಳೋದು.
ಸಂಗಮನಾಥಗೆ ಇಂದು ಚಿನ್ಮಯ ಸರ ಸಂಗಮನಾಥಗೆ ಕರ್ಪೂರ ತಾರುತಿ ನಿರುಪಮ ದೇವಗೆ ಕರುಣದಿಂದೆಳಗುವೆ ಚರಕುಲ ತಿಲಕಗೆ ಚರಕುಲ ತಿಲಕಗೆ ದರಿಯಳು ಮೆರೆಯುವ ವರಶ್ರೇಷ್ಠ ಸೊನ್ನಲಿಗೆ, ದರಿಯಳು ಮೆರೆಯುವ ವರಶ್ರೇಷ್ಠ ಸೊನ್ನಲಿಗೆ, ಗುರು ಸೀತಾರಾಮಗೆ, ಗುರು ಸೀತಾರಾಮಗೆ ಬೆಳಗಿರಿ, ಗುರು ಸೀತಾರಾಮಗೆ, ಗುರು ಸೀತಾರಾಮಗೆ ಬೆಳಗಿರಿ. ಕರ್ಪೂರದಾರುತಿ ನಿರುಪಮ ದೇವಗೆ ಹರಿತದಿಂಬೆಳಗುವೆ ಚರಕುಲ ತಿಲಕಗೆ, ಚರಕುಲ ತಿಲಕಗೆ, ಚರಕುಲ ತಿಲಕಗೆ.
ಹೋಗಬಾರ್ದಾಗಿತ್ತು, ಅಲ್ಲೆಲ್ಲ ಕುಳಿತುಕೊಳ್ತದೆ. ಯಾವ ಪೂರ್ಣನ. ಅದಕ್ಕೆ ನಾವಿಲ್ಲೇನು ಬಂದು ಕುಂತೇವಲ್ಲ, ನಾವು ಜೈನ ಯಾರ ಮುಂದೆ ಬಂದು ಕುಂತೇವಿ? ಡಾಕ್ಟರ್ ಷಡಸ್ಥಲ ಬ್ರಹ್ಮ ಪ್ರಭು ಸಾರಂಗದೇವ ಶಿವಾಚಾರ್ಯ ಮಹಾಸ್ವಾಮಿಗಳಿರ್ತಕ್ಕಂಥವ್ರು ತಮ್ಮ ಸಮಗ್ರವಾದ ಬದುಕನ್ನೇ ಸಮಾಜಕ್ಕಾಗಿ ನೀಡಿ ಈ ನೆಲವನ್ನ ಜಲವನ್ನ ಪಾವನ ಮಾಡಲಿಕ್ಕೆ ಅವರ ದೇಹವೇ ಪರಿಮಳದ ಪುಷ್ಪದ ಪರಿಮಳವಾಗಿ ಅದರ ಮಕರಂದವನ್ನ ಹೀರಲಿಕ್ಕೆ ಏನ್ ಮಾಡಕತ್ತೀವಿ ಅಂದ್ರೆ ಅವರ ಪರಮ ಪವಿತ್ರವಾಗಿರ್ತಕ್ಕಂಥ ಅಂಗಳಕ್ಕೆ ಬಂದಾರಲ್ಲ ಅಜ್ಜವರು, ಅವರ ಸನ್ನಿಧಾನಕ್ಕೆ ನಾವು ಬಂದಿದ್ದೇವೆ ಪುಣ್ಯಾತ್ಮರೇ. ಅದಕ್ಕೆ ಇಂದು ಪೂಜ್ಯ ಪುಟ್ಟರಾಜ ಗುರುಗಳವರು ತಮ್ಮ ಗುರುಗಳನ್ನ ಸ್ಮರಣೆಯನ್ನು ಮಾಡುತ್ತಾರೆ. ಈ ಪುರಾಣವನ್ನ ಬರಿಬೇಕಾದ್ರೆ ಗಾಣಯೋಗಿ ಪಂಡಿತ ಪಂಚಾಕ್ಷರ ಅಜ್ಜಂಗಳವರನ್ನು ಸ್ಮರಣೆ ಮಾಡಿ, ಸಿದ್ಧಲಿಂಗರನ್ನ ಸ್ಮರಿಸಿ, ಗುರುಕುಮಾರೇಶ್ವರನ್ನ ಸ್ಮರಣೆ ಮಾಡಿಕೊಂಡು ಏನಂತ ಹೇಳ್ತಾರೆ ಪುಟ್ಟಯ್ಯನವರಂದ್ರೆ, ಯಪ್ಪ ಇದನ್ನ ನಾನು ಬರಿತೀನಿ ಅಂದ್ರೆ ಅದು ಹೆಮ್ಮೆಯಾದೀತು, ನಾನು ಬರಿತಾ ಇಲ್ಲ ಪುಣ್ಯಾತ್ಮ, ನನ್ನೊಳಗ ನೀವು ಕುಳಿತುಕೊಂಡು ಯಾರ್ಯಾರು ಸಿದ್ಧಲಿಂಗ, ಕುಮಾರೇಶ, ಪಂಚಾಕ್ಷರೇಶ, ತ್ರಿವಳಿ ಜಂಗಮರ ಮಂಗಲ ಮೂರ್ತಿಯಾಗಿರ್ತಕ್ಕಂಥ ತಾವುಗಳು ನನ್ನಿಂದ ಬರ್ಸಾಕತ್ತೀರಂತ ನಾನು ಬರಲಿಕ್ಕೆ ಹತ್ತಿದ್ದೇನೆ ಅನ್ನುವಂತ ಒಂದು ಕಿಂಕರತ್ವದ ಬದುಕನ್ನ ತನ್ನ ನುಡಿ ನೈವೇದ್ಯವನ್ನ ನೀಡುವುದರ ಮೂಲಕವಾಗಿ ಯಲ್ಲಾಲಿಂಗರ ಮಹಾರಾಜರ ಮಹಾಪುರಾಣವನ್ನ ಲೋಕಕ್ಕೆ ನೀಡಿದಂತ ಕೀರ್ತಿ.
ಬೆಳೆದಾಡಿದಂತ ಎಲ್ಲ ಈಗೇನು ಅವ್ರ ಗೆಳೆಯರದಲ್ಲ, ಅವ್ರು ಕುಸ್ತಿ ಆಡ್ತಿದ್ರು. ಕುಸ್ತಿ ಆಡೋ ಮುಂದೆ ಅವ್ರಿಗೆ ಏನಂತಂದ್ರೆ ಅವ್ರು ಇನ್ನಾದ್ರೂ ಇದ್ದಾಗ ಅವ್ರ ಕೂಡ ಬಂದು ಬಹಳ ಏನಂತಂದ್ರೆ ಅನ್ಯೋನ್ಯವಾಗಿರ್ತಿದ್ರು. ಅದಕ್ಕಾಗಿ ಅವರ ಪುವಾಡಿಕೆ.
ಊರು ಫೇಮಸ್ ಬರ್ತದ ಅಂತಂದಾಗ ಯಲ್ಲಾಲಿಂಗೇಶ್ವರನ ಪುರಾಣ ನಮ್ಮಲ್ಲಿ ಆಗ್ಯದಪ್ಪ, ಮಾಡ್ಬೇಕಂತ ಮಾಡಿವಿ ಅಂತ ನಾವು ಕೇಳಿದ್ರಾಗ ಅವರು ಆಶೀರ್ವಾದ ಮಾಡಿಬಿಟ್ರು. ಯಾಕಂದ್ರೆ ಶರಣರಿಗೆ ಕುಲ ಜಾತಿ ಯಾವುದು ಒಂದಿಲ್ಲ, ನೀತಿ ಒಂದೇ ಅವರ ಮುಖ್ಯ ಧರ್ಮ. ಹೇಳುವಂಥ ತಾತ್ಪರ್ಯ ಇಷ್ಟೇ, ಜಾತಿ ಹೀನನ ಮನೆಯ ಜ್ಯೋತಿ ತಾಯಿ ಹೀನವೇ, ಜಾತಿ ವಿಜಾತಿಯನ್ನೆಲ್ಲ ಬೇಡ ದೇವನು ಒಲಿದಾತನೇ ವಿಜಾತ ಸರ್ವಜ್ಞ ಅಂತ ಸರ್ವಜ್ಞ ಮೂರ್ತಿ ಹೇಳಿದಾನ ಅಂತ ಪ್ರಪಂಚವನ್ನು ಮಾಡಿ.